Hi friends, welcome to my YouTube channel. ನಾನು ಬೋಯ ಮೈಕ್ ತಂದು ತರಿಸಿದ್ದೀನಿ ಫ್ಲಿಪ್ಕಾರ್ಟ್ ಕಡೆಯಿಂದ. ಹೇಗಿದೆ ಅಂತ ನೋಡಿ ಚೆಕ್ ಮಾಡೋಣ, ಚೆನ್ನಾಗಿದೆ ಇಲ್ಲ ಅಂತ. ಬೋಯ ಮೈಕ್ ವಿ ಟೆನ್ ನೋಡೋದ, ಓಪನ್ ಮಾಡೋಣ ಏನೇನಿದೆ ಅಂತ. ಬೋಯ ಮೈಕು ನೋಡಿ, ಎರಡು ಕೊಟ್ಟಿದ್ದಾನೆ, ಕವರ್ ಒಂದು ಕೊಟ್ಟಿದ್ದಾನೆ. ಆಮೇಲೆ ಯೂಸರ್ ಮ್ಯಾನ್ಯುವಲ್ ಒಂದು, ಮೇಡ್ ಇನ್ ಚೀನಾ, ಚೀನಾದಿದು, ಚೀನಾ ಕಂಪ್ನಿದು. ಒಂದು ಅಡಾಪ್ಟ್ರ್ ಕೊಟ್ಟಿದ್ದಾನೆ, ಚಾರ್ಜಿಂಗು ನಾರ್ಮಲ್ ಪಿನ್ ಇದೆ, ಚೆನ್ನಾಗಿಲ್ಲ, ಅಷ್ಟೊಂದು ಕ್ವಾಲಿಟಿ ಏನು ಚೆನ್ನಾಗಿಲ್ಲ. ಆಮೇಲೆ ಒಂದು ರಿಸೀವರು, ಒಂದು ಮೈಕು. ಇದು ರಿಸೀವರು, ಬೋಯ ರಿಸೀವರು, ಇದು ಮೈಕು, ಸಿಂಗಲ್ ಮೈಕು. ಎರಡೂವರೆ ಸಾವಿರ ರೂಪಾಯಿ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿ ತೊಗೊಂಡಿರೋದು. ನೋಡೋಣ, ಟೆಸ್ಟ್ ಮಾಡೋಣ, ಆಗುತ್ತೋ ಇಲ್ಲ, ಚೆನ್ನಾಗೈತೆ ಇಲ್ಲ ಅಂತ ನೋಡಿ ಟೆಸ್ಟ್ ಮಾಡೋಣ. ಇದನ್ನು ಮೊಬೈಲ್ ಕನೆಕ್ಟ್ ಮಾಡಬೇಕು. ಇದು ಮಾಮೂಲಿ ಹಿಡ್ಕೊಂಡು ಮಾತಾಡೋದು, ಮೊಬೈಲಿಗೆ ಕನೆಕ್ಟ್ ಮಾಡಿಬಿಟ್ಟು ನೋಡೋದು ಚೆನ್ನಾಗೈತೋ ಚೆನ್ನಾಗಿಲ್ಲ ಅಂತ. ನೋಡಿ, ಇವಾಗ ನಾನು ಫೋನಿಗೆ ಕನೆಕ್ಟ್ ಮಾಡಿದ್ದೀನಿ. ಅವಾಗಿನ ವಾಯ್ಸು ಈಗಿನ ವಾಯ್ಸು ಚೆಕ್ ಮಾಡಿ. ಆವಾಗ ಅಷ್ಟೊಂದು ಕ್ಲಿಯರಿಟಿ ಬರ್ತಾ ಇರಲಿಲ್ಲ, ನಾನು ಮೈಕ್ ಹಾಕಿರಲಿಲ್ಲ. ಇವಾಗ ಮೈಕ್ ಹಾಕಿದ್ದೀನಿ, ಬೋಯ ಮೈಕು. ಆವಾಗ ಇವಾಗಿನ ಕ್ವಾಲಿಟಿ ಹೆಂಗೈತೆ ಅಂತ ಚೆಕ್ ಮಾಡ್ಕೊಳ್ಳಿ ನೀವೇ. ಚೆನ್ನಾಗಿದೆ, ವರ್ತ್ನಲ್ಲಿ ವರ್ತಲ್ಲ, ಚೆನ್ನಾಗಿದೆ. ಹಲೋ, ಹಾಂ, ಒಳ್ಳೆ ಮೈಕು. ನಾನು ಇದೇ ಮೈಕ್ಲಿಂದ ಲಾಗ್ ಮಾಡ್ತೀನಿ. ಮತ್ತು ಇನ್ನೂ ಒಂದು ಏನು ಅಡ್ವಾಂಟೇಜ್ ಅಂದರೆ, ಇದಕ್ಕೆ ಇಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಅಂತಿದೆ. ಇದನ್ನ ಆನ್ ಮಾಡಿಕೊಂಡ್ರೆ ಹೊರಗಡೆದು ಏನರ ಸೌಂಡ್ ಜಾಸ್ತಿ ಸೌಂಡ್ ಇತ್ತಂತಂದರೆ ಏನು ಕೇಳಿಸಲ್ಲ, ನಾವು ಮಾತಾಡೋದು ಮಾತ್ರ ಕೇಳಿಸುತ್ತೆ. ಒಟ್ನಲ್ಲಿ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಯೂಟ್ಯೂಬು ವ್ಲಾಗ್ ಮಾಡೋರಿಗೆ, ಸ್ಟಾರ್ಟಿಂಗ್ ಯೂಟ್ಯೂಬರ್ಗಳಿಗೆ ಒಳ್ಳೆ ಮೈಕ್ ಇದು, ಚೆನ್ನಾಗಿದೆ ಒಟ್ಟಿನಲ್ಲಿ. ನೋಡಿ, ಈಗ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡ್ಕೊಂಡಿದ್ದೀನಿ, ಹೊರಗಡೆದು ಏನು ಕೇಳಿಸಲ್ಲ. ಹೊರಗಡೆ ಸುಮಾರು ಸೌಂಡ್ ಐತೆ, ಹೊರಗಡೆದು ಏನು ಕೇಳಿಸ್ತಾ ಇಲ್ಲ. ಇವಾಗ ಆಫ್ ಆಯಿತು, ಸರಿನಾ? ಇಲ್ಲಿ ವರ್ತಿಲ್ಲ, ಎರಡು ಎರಡೂವರೆ ಸಾವಿರ ಎರಡೂವರೆ ಸಾವಿರ ರೂಪಾಯಿಗೆ ವರ್ತಿಲ್ಲ, ಚೆನ್ನಾಗಿದೆ, ಸೂಪರಾಗಿದೆ. ಮತ್ತು ಇದೊಂದು ಇದು ಕೊಟ್ಟಿದ್ದಾನೆ, ಏನೋ ಹಿಂಗೆ ರೌಂಡ್ ಶೇಪು ಮಾಡ್ಬೋದು. ತ್ರೀ ತ್ರೀ ಸಿಕ್ಸ್ಟಿ ರೊಟೇಟ್ ಆಗುತ್ತೆ ಅದು. ತ್ರೀ ಸಿಕ್ಸ್ಟಿ ರೊಟೇಟ್ ಆಗಿ ಇಲ್ಲಿಗೆ ಹಾಕ್ಕೋಬೋದು.
ಇಲ್ಲಿ ಹಾಕೊಂಡು ಮಾಮೂಲಿ ನಾರ್ಮಲಾಗಿ ಲಾಗ್ ಮಾಡ್ಕೋತ ಹೋಗ್ಬೋದು, ಮಾತಾಡ್ಕೋತ ಲಾಗ್ ಮಾಡ್ಕೋತ ಹೋಗ್ಬೋದು. ಚೆನ್ನಾಗಿದೆ. ಐಫೋನಿಗಂತೂ ಯಾವುದು ಆ್ಯಪ್ ಗೀಪ್ ಯಾವುದು ಡೌನ್ಲೋಡ್ ಮಾಡೋಂಗಿಲ್ಲ, ಏನಿಲ್ಲ. ಆಟೋಮೆಟಿಕ್ಕಿಗೆ ಕನೆಕ್ಟ್ ಮಾಡೋದು, ಆಟೋಮೆಟಿಕ್ ಕನೆಕ್ಟ್ ಆಗುತ್ತೆ. ಅದು ರಿಸೀವರ್ ಏನೈತಲ್ವ, ಅದನ್ನ ತೊಗೊಂಡೋಗಿ ಅಲ್ಲಿ ಪಿನ್ ಚಾರ್ಜ್ ಮಾಡ್ತೀವಲ್ವ, ಅಲ್ಲಿಗೆ ಹೋಗಿ ಕನೆಕ್ಟ್ ಮಾಡಿದ್ರೆ ಆಟೋಮೆಟಿಕ್ ಕನೆಕ್ಟ್ ಆಗುತ್ತೆ. ಆ್ಯಂಡ್ರಾಯ್ಡ್ ಫೋನ್ಗಳಿಗೆ ಆ್ಯಂಡ್ರಾಯ್ಡ್ ಫೋನ್ಗಳಿಗೆ ಏನಾರ ಕನೆಕ್ಟ್ ಮಾಡ್ಬೇಕಂತಂದರೆ ಓಪನ್ ಕ್ಯಾಮ್ರಾ ಅಂತ ಡೌನ್ಲೋಡ್ ಮಾಡ್ಕೋಬೇಕು. ಓಪನ್ ಕ್ಯಾಮ್ರಾದ ಡೌನ್ಲೋಡ್ ಮಾಡ್ಕೊಂಬಿಟ್ಟು ಅಲ್ಲಿ ಹೋಗಿ ಕನೆಕ್ಟ್ ಮಾಡ್ಕೊಂಬಿಟ್ಟು ಅದರಲ್ಲಿ ಲಾಕ್ ಮಾಡಬೇಕು, ಸರಿನಾ? ಐಫೋನಿಗೆ ಯಾವುದೇ ಥರ ಆ್ಯಪ್ ಗೀಪು ಏನೂ ಡೌನ್ಲೋಡ್ ಮಾಡೋಂಗಿಲ್ಲ. ನಾನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.